ಅಣ್ಣ, ಇವರು ನಮ್ಮ ಕಾಳಿಸುಂಡಿ ಯಜಮಾನರು, ಚಿಕ್ಕ ಯಜಮಾನರು ಅಂತ.
ಹಾಂ.
ನಾಗರಾಜ್ ಅಂತ ಹೇಳಿ ಇವರು. ಇವರು ಕರ ಹಾಕೊಂಬಂದಿದ್ರು.
ಹಾಂ.
ಈಗ ಅವ್ರು ಮಾರಿದ್ದಾರೆ.
ಅವರು ಮಾಡಿದ್ದಾರೆ. ಅಣ್ಣ, ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ರಣ್ಣ ಹಳ್ಳಿಕಾರು?
ನಾವೊಂದು 25 ವರ್ಷದಿಂದ.
25 ವರ್ಷದಿಂದ. ಆವಾಗ ನೀವು ಹಳ್ಳಿಕಾರ್ ಸಾಕೋದಕ್ಕೂ ಇವಾಗ ಹಳ್ಳಿಕಾರ್ ಸಾಕೋದಕ್ಕೂ ವ್ಯತ್ಯಾಸ ಏನು?
ಅವಾಗ ಅಂದರೆ ರೈಟ್ ಕಮ್ಮಿ ಇತ್ತು, ಇವತ್ತು ರೈಟ್ ಒಂದು ಸ್ವಲ್ಪ ಜಾಸ್ತಿ ಆಗೈತೆ.
ಹಾಂ.
ಅವತ್ತಿಂದ ಹಳ್ಳಿ ಕರ್ತಾನೆ ಕಟ್ತಿರೋದು ನಾವು.
ಹಾಂ. ಇವಾಗ ನೀವು ಒಂದು ಜೊತೆ ಎತ್ಕೊಂಡು ಸಾಕ್ಬೇಕಾದ್ರೆ ಈ ಎಷ್ಟು ಆವಾಗ ಖರ್ಚಾಕಿ ಸಾಕ್ತಿದ್ರಿ, ಇವಾಗ ಎಷ್ಟು ಖರ್ಚಾಗ್ತಿದೆ?
ಆವಾಗ ಕಮ್ಮಿ ಖರ್ಚಾಯ್ತಿತ್ತು. ಮನೇಲಿ ಎಲ್ಲ ತಿನಿಸಿ ಬೆಳಿತಿದ್ವು, ಹುಳ್ಳಿ ಎಲ್ಲ ಬೆಳಿತೀವಿ, ತಿಂಡಿ ಹಾಕ್ತಿದ್ದೀವಿ, ಜಾಸ್ತಿ ಖರ್ಚಾಗುತ್ತೆ ಇವತ್ತು.
ಒಂದು ಸ್ವಲ್ಪ ಇವಾಗ ಈ ಎತ್ತು ಮಂದ ಆಗ್ಬಿಟ್ಟಿದ್ರೆ ಆ ಎತ್ತನ್ನು ಸರಿ ಮಾಡ್ಬೇಕಾದ್ರೆ ಏನು ಕೊಟ್ಟು ಸರಿ ಮಾಡ್ತಾರೆ ತಿಂಡಿ?
ಏನು ಕೊಡ್ತೀರಾ? ನಾವು ಔಷಧಿ, ಕೈ ಔಷಧಿ ಮಾಡ್ತೀವಿ, ಹಸಿರು ಔಷಧಿನ.
ಹಸಿರು ಔಷಧಿನ, ಹಸಿರು ಔಷಧಿ ಮಾಡ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಕ್ಯಾರ್ಯಾವ ಕೊಡ್ತೀವಿ ಅಂತಾರೆ, ಅದ್ರ ಬಗ್ಗೆ.
ಅದೇನು ಇಲ್ಲ ಗುರುಗಳೇ, ಯಾರಾವು ಯಾವ ತುಪ್ಪ ಗಿಪ್ಪ ಏನೂ ಇಲ್ಲ,
ಏನಿಲ್ಲ.
ನಾಗರಾವು, ಕೆರೆವು, ಹಸ್ರಾವು.
ಅವೆಲ್ಲ ಏನು ಕೊಡಿಕಿಲ್ಲ.
ಮೊದಲು ಕೊಡ್ತಿರೋದು.
ಅಣ್ಣ, ಏನು ಗೊತ್ತಾ?
ಕೊಡ್ತಿದ್ರೇನೋ ಈಗೇನು ಆ ಥರ ಏನಿಲ್ಲ.
ಈಗ ಕಟ್ ಮಾಡ. ಮಾತಾಡಿ.
ಅಣ್ಣ, ಈಗ ಜಾತ್ರೆ ಬಗ್ಗೆ ಹೇಳಿ ಅಣ್ಣ, ಈ ಜಾತ್ರೆ ಬಗ್ಗೆ.
ಏನ್ ಸರ್ ಇಂಪ್ರೂವ್ಮೆಂಟ್ ಆಯ್ತು?
ಇಲ್ಲ, ಇಂಪ್ರೂವ್ಮೆಂಟ್ ಐತೆ.
ಎಲ್ಲ ಮೊದ್ಲು ಹೆಂಗಿತ್ತು, ಇವಾಗ ಹೆಂಗಿದೆ?
ಇಂಪ್ರೂವ್ಮೆಂಟ್.
ಈಗ ಸರಿ.
ಮೊದಲು ವಾತಾವರಣ ನೀರಿನ ವಾತಾವರಣ ಏನಿಲ್ಲ, ಏನೇನಿಲ್ಲ.
ಮೊದಲೇ ಒಂಥರ ಇದು, ಈಗಲೇ ಒಂಥರ ವಾತಾವರಣ ಚೆನ್ನಾಗೈತೆ.
ಈ ಜಾತ್ರೆ ದಿನ ದಿನಕ ಹೆಚ್ಚಾಗಿ ಮಾಡ್ತಾವ್ರೆ ಈಗ. ಅವತ್ತಿನ ದಿವಸ ಈ ಥರ ಏನೇನಿಲ್ಲ,
ಈ ಸತಿ ಸೌಲಭ್ಯ ಮಾಡಿರೋದು ಅಣ್ಣ,
ಹಾಂ.
ಹ್ಞೂ.
ಯಾವಾಗ್ಲೂ ಇಲ್ಲ,
ಇತಿಹಾಸದಲ್ಲೇ ಇಷ್ಟು ದನ ನಮ್ಮ
ಇಲ್ಲ.
ಅಣ್ಣ, ಮೂರು ಟೈಮು ಊಟ,
ಬೇಬಿ ಹೊಡಿಯಕ್ಕೆ ಬಂದಿದ್ದಿಲ್ಲ.
ಬಂದಿರ್ಲಿಲ್ಲ.
ನಾಷ್ಟ, ಊಟ ಎಲ್ಲ ಕೊಟ್ಕೊಂಡೆ ನೀರಿನ ಸೌಲಭ್ಯ ಐತೆ ದನ
ಹೊರಗಡೆ ದನ ಬಂದಿದ್ದಾರೆ ಈ ಇತಿಹಾಸದಲ್ಲಿ.
ಒಳ್ಳೆ ದನ ಎಲ್ಲ
ಕರಿಗೆ.
ಎಲ್ಲಾನು
ಬಂದವೆ ಈಗ.
ಭಾರಿ ಉತ್ತಮವಾಗಿ ಜಾತ್ರೆ ನಡೀತಾ ಇದೆ ಈ ಸತಿ.
ಮದ್ವೆ ಮಾಡ್ತಾರೆ, ಮದ್ವೆ ಆಯ್ತು. ಈಗ
ಹಂಗೆ ಹಳ್ಳಿಕಾರು.
ನೀರಿನ ಸೌಲಭ್ಯ, ತೊಟ್ಟಿ ಎಲ್ಲ ಕಟ್ಸಿದ್ದಾರೆ, ಅಲ್ಲಿಗೆ ನೀರಿನ ಸೌಲಭ್ಯ ಮಾಡ್ತಾರೆ.
ಊಟದ ವ್ಯವಸ್ಥೆ
ಆಮೇಲೆ ಏನಂದ್ರೆ ಊಟದ ವ್ಯವಸ್ಥೆನೂ ಐತೆ. ಆಮೇಲೆ ಇಲ್ಲಿ ಪ್ರೋಗ್ರಾಮ್ಗಳು ದಿನನಿತ್ಯ ಪ್ರೋಗ್ರಾಮ್ ಐತೆ, ನಾಟಕ ಇಂದ ಒಂದು ಏನೋ ಪ್ರತಿಯೊಂದು ಪ್ರತಿಯೊಂದು.
ನಾಟಕ ಎಲ್ಲ ನಡೀತೈತೆ.
ಇದು ಏನಂದ್ರೆ ಈಗ ಈ ಸತಿ ಒಂದು ಕ್ರೇಜು, ಪ್ರೈಸ್ ಕ್ರೇಜ್ ಇರೋದ್ರಿಂದ ಈಗ ಏನಂದ್ರೆ ಈಗ ಬೆಂಗಳೂರು, ಆಮೇಲೆ ಇದು ಸಹ ಎಲ್ಲ ಹೊರಗಡೆ
ಎಲ್ಲ ಮಾಡ್ತಾರೆ.
ಚಿಕ್ಕಬಳ್ಳಾಪುರ,
ದನ ಎಲ್ಲ ಬಂದಿದೆ, ಎಲ್ಲಾ ಕಡೆ ಬಂದ್ಬಿಟ್ಟಿದೆ ಈ ಸತಿ.
ಚಿಕ್ಕಬಳ್ಳಾಪುರದಿಂದ ದನ ಬಂದವೆ ಈ ಸತಿ.
ಈ ಒಟ್ಟಲ್ಲಿ ಬೇಬಿ ಕಟ್ಟುತ್ತರಿಂದ ಈ ಸತಿ ಮಾತ್ರ ಇತಿಹಾಸದ ದನ ಬಂದಿವೆ. ಈ ಸತಿ ದನ ಇಷ್ಟು ದನ ಬೇಬಿ ಕಟ್ಟುತ್ತರಿಂದ ಬಂದಿದ್ದಿಲ್ಲ, ಇಷ್ಟು ಬಂದಿದ್ದಿಲ್ಲ.
ಭಾರಿ ದನ ಬಂದವೆ.
ಇಲ್ಲೆಲ್ಲ ಬರ್ತಿದ್ದವು ಸ್ವಲ್ಪ. ಈ ಸತಿ ಏನಂದ್ರೆ ಕ್ರೇಜು ಎಲ್ಲ ನಮ್ಮ ಬೆಂಗಳೂರಲ್ಲಿರೋ ಕ್ರೇಜ್ ಉಟ್ಬಿಟ್ಟಿದೆ ಈ ನಮ್ಮ ಬೇಬಿ ಅಂತ ಜಾತ್ರೆ ಅಂತ. ಸರಿಯಾಗಿದೆ ಈ ಜಾತ್ರೆ ಅಂದ್ಬಿಟ್ರೆ ಅಲ್ಲಿಂದ ಜನ ಈಗ ಬೇಬಿಗೆ ಪ್ರೈಸ್ಗೋಸ್ಕರ ಬಂದಿದ್ದಾರೆ.
ಇನ್ಯಾವ ಜಾತ್ರೆಗೆ ಹೋಗ್ತೀರಣ್ಣ ನೀವು ಇದು ಬಿಟ್ರೆ?
ನಾವಿನ್ನು ಸಿಹಳಿಗೆ ಹೋಯ್ತೀವಿ. ದನ ಏನೇನು ಹಾಕಲ್ಲ, ಇದ್ರೆ ಮಾತ್ರ ಹಾಕ್ತಿವಿ.
ಇದ್ರೆ ಹಾಕ್ತೀರಿ.
ಇದ್ರೆ ಹಾಕ್ತಿವಿ, ಇಲ್ಲಾಂದ್ರೆ ಹೋಗಿ ಪೂಜೆ ಮಾಡಿಸ್ಕೊಂಡು. ಅದು ಒಳ್ಳೆ ಜಾತ್ರೆ.
ಅದು ಒಳ್ಳೆ ಜಾತ್ರೆ.
ಅದು ಒಳ್ಳೆ ಜಾತ್ರೆ, ಚೆನ್ನಾಗಿ ನಡೀತದೆ.
ಅದು ಜಾತ್ರೆ
ಮಾಗಡಿಗೆ ಬರೋವಲ್ವಾ?
ಮಾಗಡಿಗೆ ಬರ್ತೀವಿ, ಎಲ್ಲಾ ಜಾತ್ರೆಗೆ ಬರ್ತೀವಿ.
ಅಂದ್ರೆ ಆಮ್ಯಾಕ ಅದು ಈ ಕಡೆ ಜಾತ್ರೆ ಹೇಳ್ತಿರ್ದವ್ರು.
ಈಗ ಇಲ್ಲಿ ಅಮ್ಮ ಇಲ್ಲಿ ಜಾತ್ರೆ ಮುಗಿದ್ರೆ ಮಾಗಡಿ.
ಮಾಗಡಿ.
ನಾವು ಪ್ರತಿಯೊಂದು ಜಾತ್ರೆಗೂ ಹೋಯ್ತೀವಿ ನಾವು.
ಹೋಗ್ತೀರಿ.
ದನ ತಗೊಳಕ್ ಹೋಯ್ತೀವಿ ನಾವು.
ಚುಂಚನಕಟ್ಟೆ ಶುರು ಆದ್ರೆ ಎಲ್ಲಾ ಜಾತ್ರೆ ಬಳಸ್ತೀವಿ.
ನಮ್ದೇ ಇಲ್ಲಿ ಕೇಳಿ, ಘಾಟಿ ಸ್ಟಾರ್ಟ್ ಆದ್ರೆ ಘಾಟಿ ಸ್ಟಾರ್ಟು,
ಘಾಟಿಯಿಂದ ಸ್ಟಾರ್ಟ್.
ಘಾಟಿಗಿಂತ ಮುಂಚೆನೆ ನಮ್ಮ ಜೋಡಗಡ್ಡೆ ಜಾತ್ರೆ ಕಟ್ಟುತ್ತೆ. ಜೋಡಗಡ್ಡೆ ಘಾಟಿ ಸ್ಟಾರ್ಟ್ ಆದ್ರೆ ಘಾಟಿ, ಘಾಟಿ ಆದ್ಮೇಲೆ ಚುಂಚುಕಟ್ಟೆ, ಚುಂಚುಕಟ್ಟೆ ಆದ್ಮೇಲೆ ಹೇಮಗಿರಿ, ಬೂಕ, ಹೇಮಗಿರಿ,
ಘಾಟಿ ಬೂಕ ಆಮ್ಯಾಗ ಮುಡ್ತಾರೆ.
ಕೆಂಗಲ್.
ಮುಡ್ಕೊರೆ, ಈಗ ಬೇಬಿ.
ಬೇಬಿ.
ಇದಾದ್ಮೇಲೆ ಸಿಹಳಿ, ಸಿಹಳಿ ಆದ್ಮೇಲೆ ಮಾಗಡಿ.
ಸರಿ. ಮಾಗಡಿ. ಇದು ಈ ಯಡೂರು ಸಿದ್ಧಲಿಂಗೇಶ್ವರ ಆಗುತ್ತಲ್ಲ?
ಯಡೂರು ಸಿದ್ದೇಶ್ವರ ಅದಾಯ್ತು ಬೇಬಿ ಮುಂಚೆನೆ, ಈಗ ಆಗೈತೆ ಅದು ಆಲ್ರೆಡಿ, ಅದಕ್ಕೂ ಹೋಗಿದೀವಿ.
ಅವಾಗ್ಲೇ.
ಏ,
ಏ, ಯಡಿಯೂರು.
ಯಡೂರು ಸಿದ್ಧಲಿಂಗೇಶ್ವರ.
ಯಡೂರು ಮಾಗಡಿ, ಅದು ಮಾಗಡಿ ಇದೆ, ಅದು ಎರಡು ಒಂದೇ ದಿನ.
ಅದು ಎರಡು ಹತ್ರನೇ,
ಮಾಗಡಿ ಯಡೂರು
2 ದಿನ ಹೆಚ್ಚು ಕಮ್ಮಿ.
ಒಂದೇ ದಪ್ಪ ಕಟ್ಟಗಳತ್ತ.
ಒಂದೇ ದಿನ. ಅಲ್ಲೂ ಕಟ್ಟಿದ್ದೀನಿ, ಅಲ್ಲೂ ಕಟ್ಟಿದ್ದೀನಿ.
ಹಾಂ, ಅಲ್ಲೂ ಕಟ್ಟಿದೆ. ಹಾಂ.
ಅಲ್ಲೂ ನಾವು ಮೆರವಣಿಗೆ ನಮ್ಮ ಇವ್ರವ್ರೆ ಸಸನ್ ಗೌಡ್ರು ಅವರು ನಾವೆಲ್ಲ ಸೇರ್ಕೊಂಡು ಮೆರವಣಿಗೆನೂ ಮಾಡಿದೀವಿ, ಎತ್ತು ಮಾರಿದೀವಿ ಹೋದ್ ಸಲ.
ನೋಡಿ, ಎತ್ತು ಮಾಡಿದೆ. ಅಲ್ಲಿ ಹೆಂಗೆ ಅಣ್ಣ ಜಾತ್ರೆ ಅದು?
ಅದು ಚಿಕ್ಕ ಜಾತ್ರೆ ಅದು, ದೊಡ್ಡದಲ್ಲ, ಚಿಕ್ಕದು ಅಂದ್ರೆ ಚೆನ್ನಾಗದ ಅಲ್ವೇ, ಸೂಪರ್ ಆದ ಜಾತ್ರೆ ಅದು.
ಚಿಕ್ಕ ಜಾತ್ರೆ. ಕಮಿಟಿ ಹೆಂಗೆ ಕೊಡ್ತಾರೆ ಅಣ್ಣ ಅಲ್ಲಿ?
ಕಮಿಟಿ ಅಣ್ಣ ಅಲ್ಲೇನಂತ ಕಮಿಟಿದ್ದು ನಾವು ಕೇಳಿಲ್ಲ ಅಣ್ಣ.
ಹಾಂ.
ಒಟ್ಟಲ್ಲಿ ಅಲ್ಲೇನು ಕಮಿಟಿ ಇದೆ ಅಂತ ನಾವು ಕೇಳಿಲ್ಲ.
ಹಾಂ.
ಒಟ್ಟಲ್ಲಿ ಪ್ರೈಸ್ ಕೊಡ್ತಾರೆ ಅಂತ ನಮ್ಗೆ ಅದು ಗೊತ್ತಿಲ್ಲ, ಅದು ಮಾಹಿತಿ ಗೊತ್ತಿದ್ದದೆಲ್ಲ ಹೇಳ್ಬಾರ್ದು ನಾವು. ದಯವಿಟ್ಟು ಕಟ್ ಮಾಡಿ.
ಎಲ್ಲ ದಯವಿಟ್ಟು ಕಟ್ ಮಾಡಿ.
ಅದು ಮೇನ್ ಇಂಪಾರ್ಟೆಂಟ್.
ಏನಂತೀರಿ ಕಬ್ಬಾಳಲ್ಲಿ?